Honnumuttu ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಹೊಸದಾಗಿ ಯಾರು ನನ್ನ ವಿಡಿಯೋಸ್ ನೋಡ್ತಾ ಇದ್ದೀರಾ, ನೀವು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ನಾವು ಕೋಲ್ಕತ್ತಾ ಲಾಸ್ಟ್ ಡೇ ಟ್ರಿಪ್ನ ಮಾಡ್ತಾ ಇದ್ದೀವಿ. ಗಂಗಾಸಾಗರ್ ಹ್ಞೂ ಗಂಗಾಸಾಗರ್ ಹೋಗ್ತಾ ಹೋಗ್ತಾ ಇದ್ದೀವಿ. ಇಲ್ಲಿದ್ದು ಅಲ್ಲಿ ಆ ದೇವಸ್ಥಾನಕ್ಕೆ ಹೋಗದೇ ಇದ್ರೆ ಸುಮ್ಮನೆ ವ್ಯರ್ಥ. ಕೋಲ್ಕತ್ತಾಗಿದ್ದು ವೇಸ್ಟ್ ಅನ್ನೋ ಕಾರಣಕ್ಕೆ ಹೋಗ್ತಾ ಇದ್ದೀವಿ ಅಲ್ಲಿ. ಎಲ್ಲ ಕ್ಷೇತ್ರ ಬಾರ್ ಬಾರ್, ಗಂಗಾಸಾಗರ್ ಏಕ್ ಬಾರ್ ಅಲ್ಲ ಅಲ್ರಿ ಅಂತ. ಅದ್ರದ್ದೊಂದು ತುಂಬ ವರ್ಷದ ಇತಿಹಾಸನೇ ಇದೆ ಅಲ್ಲಿ. ಅದನ್ನು ಆಮೇಲೆ ನಾನು ನೋಡ್ಕೊಂಡ್ಬಿಟ್ಟು ಬ್ಯಾಕ್ ವಾಯ್ಸ್ನ ಕೊಡ್ತೀನಿ. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಸಮ್ ಗಂಗಾ ನದಿ ಸಮುದ್ರ.
ನಾವು ಮನೆ ಬಿಟ್ಟಾಗ ಬೆಳಗ್ಗೆ ಒಂದು ಏಳುವರೆ ಹಿಂಗಾಗಿತ್ತು. ನಾವು ಹೋಗೋ ಜಾಗದಲ್ಲಿ ಗಾಡಿ ಹೋಗಲಿಕ್ಕೆ ಅಲೋವಿಲ್ಲ ಅಲ್ಲಿ. ಅದಕ್ಕೋಸ್ಕರ ನಾವು ಗಾಡಿನ ಅಲ್ಲಿ ನಮ್ಮ ಫ್ರೆಂಡ್ ಮನೆ ಹತ್ರ ಪಾರ್ಕ್ ಮಾಡಿಬಿಟ್ಟು ಇಲ್ಲಿಂದ ನಾವು ಆ ಲ್ಯಾಂಡಿಗೆ ನಾವು ಬೋಟ್ನಲ್ಲೇ ಹೋಗಬೇಕು. ಅದಕ್ಕೋಸ್ಕರ ಕಾರ್ನ ನಮಗೆ ಗೊತ್ತಿರೋರ ಮನೆ ಹತ್ರ ತರಬಿ ಅಲ್ಲಿ ಪಾರ್ಕ್ ಮಾಡಿಬಿಟ್ಟು ಇಲ್ಲಿಂದ ನಾವು ಬೋಟಿಗೆ ಹೋಗಬೇಕು ಅಂತ ಹೇಳಿ ಬಂದ್ವಿ. ಆದರೆ ಬೋಟೆಲ್ಲ ರೆಡಿ ಮಾಡ್ತಾಯಿದ್ರು ಅವರು. ಒಂದು ಸ್ವಲ್ಪ ಸಮಯ ಇದೆ, ಒಂದು ಎಂಟೂವರೆ ಹೀಗೆ ಹೋಗುತ್ತೆ ಬೋಟು ಅಂತ ಹೇಳಿದರು. ನಾವು ಸ್ವಲ್ಪ ಬೇಗ ಅಂದರೆ ತುಂಬ ಬೇಗ ಬಂದಿದ್ವಿ, ಯಾಕಂದರೆ ಗೊತ್ತಿರಲಿಲ್ಲಲ್ಲ. ಅದಕ್ಕೋಸ್ಕರ ಇಲ್ಲಿಂದ ಬೆಳಗ್ಗೆ ಒಂದು ಬೋಟ್ ಹೋಗುತ್ತೆ, ಆ ಕಡೆಯಿಂದ ಬೆಳಗ್ಗೆ ಒಂದು ಬೋಟ್ ಬರುತ್ತೆ ಅಷ್ಟೇ. ಒಂದು ದಿನದಲ್ಲಿ ಒಂದೇ ಟೈಮು ಆ ಕಡೆಯಿಂದ ಹೋಗಲಿಕ್ಕೆ, ಈ ಕಡೆಯಿಂದ ಹೋಗಲಿಕ್ಕೆ ಬೆಳಗ್ಗೆ, ಆ ಕಡೆಯಿಂದನೂ ಕೂಡ ಬರಲಿಕ್ಕೆ ಬೆಳಗ್ಗೆ ಇರುತ್ತೆ. ಮತ್ತು ಸಮಯಕ್ಕೆ ತಕ್ಕ ಹಾಗೆ ಯಾವುದೇ ಬೋಟ್ ಸಿಗಲ್ಲ. ಅದಕ್ಕೋಸ್ಕರ ನಾವು ಸ್ವಲ್ಪ ಬೇಗನೆ ಬಂದಿದ್ವಿ. ಇಲ್ಲಿ ಹಲ್ದಿಯಾದಲ್ಲಿರುವಂಥ ನದಿ ಹೆಸರೇನೆಂದರೆ ಹಲ್ದಿ ಅಂತ ಹೇಳಿ ಕರೀತಾರೆ. ಯಾಕೆ ಅಂದರೆ ಇದೊಂದು ಸ್ವಲ್ಪ ಯೆಲ್ಲೋ ಕಲರ್, ಒಂದು ಸ್ವಲ್ಪ ಕೆಸರು ಕೆಸರಾಗಿ ಕಾಣಿಸ್ತಾ ಇರೋದ್ರಿಂದ ಹಲ್ದಿ ನದಿ ಅಂತ ಕರೀತಾರೆ. ಸೊ ಇದು ಗಂಗಾ ನದಿ ಕೂಡ ಹೌದು. ಇದನ್ನು ಈ ಕಡೆ ಜನ ಎಲ್ಲ ಹಲ್ದಿ ನದಿ ಅಂತ ಕರೀತಾರೆ. ಹಾಗೆ ಕೋಲ್ಕತ್ತಾದಲ್ಲಿ ಇದಕ್ಕೆ ಇನ್ನೊಂದು ಬೇರೆ ಹೆಸರಿದೆ, ಸೊ ಅದನ್ನು ಕೂಡ ಇಲ್ಲಿ ಕರೀತಾರೆ. ಸೊ ಗಂಗಾ ನದಿಯನ್ನೇ ಇವರು ವಿಧ ವಿಧವಾಗಿ ಕರೀತಾರೆ. ಬೋಟೆಲ್ಲ ರೆಡಿಯಾಗಿ ಜನರೆಲ್ಲ ಬಂದು ಕುತ್ಕೊಂಡಿದ್ರು. ಇಲ್ಲಿ ಒಳಗಡೆ ಚಿಕ್ಕದು ಮನೆ ಕಾಣಿಸ್ತಾ ಇದೆ ಅಲ್ವಾ, ಸೊ ಇದ್ರ ಒಳಗಡೆ ಹಾಗೆ ಬಗ್ಗಿ ಕುತ್ಕೋಬೇಕು ಅಷ್ಟೇ. ನಾನು ಬರ್ತಾ ಇದ್ದೀನಿ, ನನಗೆ ಸ್ವಲ್ಪ ಭಯ ಅಂತ ಅನ್ನಿಸ್ತಾ ಇತ್ತು.
ನೀ ಬರತ್ತಿಲ್ಲ ನೋಡಕ್ಕೆ ಬಂದಿರ್ತೀನಿ, ಇನ್ನು ಎಷ್ಟು ಲೇಟ್ ಮಾಡ್ತೀನಿ.
ಸೊ ನಾನು ಇದನ್ನು ಕೆಸರು ಅಂತ ಅಂದ್ಕೊಂಡಿದ್ದೆ, ಇದು ನೋಡಿದರೆ ಕಲ್ಲಾಗಿತ್ತು. ಸೊ ಇದ್ರ ಮೇಲೆ ಬರಲಿಕ್ಕೆ ಸ್ವಲ್ಪ ಭಯ ಆಗ್ತಾ ಇತ್ತು ನನಗೆ.
ಕಲ್ಲು ಬಾದ.
ನಾನು ನಿಧಾನವಾಗಿ ಬರ್ತಾ ಇದ್ದೀನಿ. ಆಲ್ರೆಡಿ ಕುಶಾಲ್ ಮತ್ತು ನಮ್ಮ ಮನೆಯವರು ಕೂಡ ಒಳಗಡೆ ಹೋಗಿದ್ದಾರೆ. ನನಗೆ ಸ್ವಲ್ಪ ಬಂದ ತಕ್ಷಣ ಸ್ವಲ್ಪ ಭಯ ಆಯಿತು.
ಅದನ್ನ ಹಿಡ್ಕೊ, ಅದನ್ನ ಹಿಡ್ಕೊಂಬ ಪೈಪ್.
ಆದರೆ ಈ ರೀತಿಯಾಗಿ ಬೋಟಲ್ಲಿ ತುಂಬ ಲಾಂಗಾಗಿ ಹೋಗಿರೋದಂದರೆ ನನ್ನ ಲೈಫಲ್ಲಿ ನಾನು ಇದೇ ಫಸ್ಟು ಅಂತ ಅಂದ್ಕೊಳ್ತೀನಿ.
ಅವ್ರು ಹಿಡ್ಕೊಂಡಾರಲ್ಲ, ಕೈ ಕೈ ಆಗ್ಬೇಕಾರೆ ಹತ್ತು ಬರಲ್ಲ ಸುಮ್ಮನೆ.
ಸ್ವಲ್ಪ ಭಯ ಆಗ್ತಾ ಇತ್ತು. ಹಾಗೆ ಕೂತ್ಕೊಂಡು ಬಂದು ಇಲ್ಲಿಂದ ನಾವು ಗಂಗಾಸಾಗರ ಹೋಗಬೇಕು ಅಂದರೆ ಒಂದು ತ್ರೀ ಅವರ್ಸ್ ಬೋಟಲ್ಲೇ ಹೋಗಬೇಕು.
ನಡಿ, ಅಲ್ಲಿ ಒಳಗೆ ಹೋಗಿ, ಅಲ್ಲಿ ಜಾಗ ಅಲ್ಲಿ ಬ್ಯಾಗ್ ಇಟ್ಟು ನೋಡಿ, ಒಳಗೆ ಹೋಗ್ಕೊಂಡು ಸೀದಲ್ಲಿ ಅದ್ರೊಳಗೆ ಮನೆಯೊಳಗೆ. ಈ ಕಡೆಯಿಂದ ಹೋಗಿ, ಈ ಕಡೆಯಿಂದ.
ಆ ಕಡೆಯಿಂದ ಬರುವಾಗಲೂ ಕೂಡ ಅಷ್ಟೇ ಸಮಯ. ತ್ರೀ ಅವರ್ಸ್ ಬೋಟಲ್ಲಿ ಹೋಗಾದ್ಮೇಲೆ ಮತ್ತೆ ಅಲ್ಲಿಂದ ಒಂದು ಫಾರ್ಟಿ ಫೈವ್ ಅವರ್ಸ್ ನಾವು ಆಟೋದಲ್ಲೇ ಹೋಗಬೇಕು.
ಸಾರೇ ತೀರ್ಥ ಬಾರ್ ಬಾರ್ ಗಂಗಾಸಾಗರ್ ಏಕ್ ಬಾರ್ ಅಂತ ಕೂಡ ಇದನ್ನು ಹೇಳ್ತಾರೆ ಜನ. ಅಂದರೆ ಎಲ್ಲ ಕ್ಷೇತ್ರಗಳನ್ನು ನಾವು ಬಾ ಸಾಕಷ್ಟು ಸತ ನೋಡ್ಬೋದು, ಆದರೆ ಈ ಒಂದು ಸ್ಥಳನ ಜೀವನದಲ್ಲಿ ಒಂದು ಸಾರಿ ಆದರೂ ಹೋಗಿ ನೋಡಬೇಕು ಅಂತ ಹೇಳಿ. ಯಾಕಂದರೆ ಈಗ ಈ ರೀತಿಯಾಗಿ ಇವಾಗಿನ ಕಾಲದಲ್ಲಿ ನಾವು ಬೇಗ ಹೋಗಿ ಈ ರೀತಿ ಬೋಟು ಅಥವಾ ಆ ಕಡೆ ಕೆಲವೊಂದು ಕಡೆ ಗಾಡಿ ಕೂಡ ಇದೆ, ಸೊ ಹೋಗ್ಬೋದು. ಮೊದಲೆಲ್ಲ ಈ ರೀತಿ ವ್ಯವಸ್ಥೆ ಇಲ್ಲದೇ ಇರೋದ್ರಿಂದ ಅದಕ್ಕೋಸ್ಕರ ಹೇಳ್ತಾಯಿದ್ರು, ಜೀವನದಲ್ಲಿ ಒಂದು ಸರಿನಾದರೂ ಈ ಐಲ್ಯಾಂಡಿಗೆ ಹೋಗಿ, ಅಂದರೆ ಗಂಗಾಸಾಗರಕ್ಕೆ ಹೋಗಿ ಅಲ್ಲಿ ಸಾಗರ ಮತ್ತು ಗಂಗೆ ಸೇರಿರುವಂಥ ಜಾಗದಲ್ಲಿ ಸ್ನಾನ ಮಾಡಿ ಬಂದರೆ ಪುಣ್ಯ ಪ್ರಾಪ್ತಿಯಾಗುತ್ತೆ ಅಂತ ಹೇಳ್ತಾಯಿದ್ರು. ಸೊ ಇವಾಗೆಲ್ಲ ಹಾಗಿಲ್ಲ, ಸ್ವಲ್ಪ ವ್ಯವಸ್ಥೆ ಇರೋದ್ರಿಂದ ಆರಾಮಾಗಿ ಹೋಗಿ ನಾವು ಎಷ್ಟು ಸಾರಿ ಆದರೂ ನೋಡಿಕೊಂಡು ಬರ್ಬೋದು. ಸೊ ನೋಡಿ ಇಲ್ಲಿ ನೋಡಿ ಕಾಣಿಸ್ತಾ ಇದೆ ಅಲ್ವಾ, ಇಲ್ಲಿ ಕಲರ್ ನದಿ, ಎರಡು ನದಿ ಸೇರಿರುವಂಥ ಜಾಗ ಇದು. ಸೊ ಇಲ್ಲಿ ಎರಡೂ ಕಲರು ಬೇರೆ ಬೇರೆ ಕಾಣಿಸ್ತಾ ಇದೆ, ಕೆಲ್ ಒಂದು ಬ್ಲೂ ಹಾಗೆ ಒಂದು ಪೂರ್ತಿ ಕೆಸರಾಗಿ ಕಾಣಿಸ್ತಾ ಇದೆ. ನಾನು ಅಷ್ಟಾಗಿ ಕುತ್ಕೊಂಡು ವಿಡಿಯೋ ಮಾಡಲಿಕ್ಕೆ ಸರಿಯಾಗಲಿಲ್ಲ, ಹೊರಗಡೆ ನಿಂತ್ಕೊಂಡು ವಿಡಿಯೋ ಮಾಡ್ಬೋದಿತ್ತು. ಸೊ ನಾವು ಹೊರಗಡೆ ಹೋಗೋ ಅಷ್ಟರಲ್ಲಿ ಪಾಸ್ ಆಗಿಬಿಟ್ಟಿತ್ತು, ಅದಕ್ಕೋಸ್ಕರ ನಾನು ಕಿಟಕಿಯಲ್ಲೇ ವಿಡಿಯೋನ ಮಾಡ್ಕೊಂಡಿದ್ದೀನಿ. ಇಲ್ಲಿ ಕಾಣಿಸ್ತಾ ಇದೆ ಅಲ್ಲ, ಇದು ಒಂದು ಐಲ್ಯಾಂಡು. ಸೊ ಇಲ್ಲಿ ಒಂದು ಹಳ್ಳಿ ಇರ್ಬೋದು. ಸೊ ಹಾಗೆ ತೋರಿಸ್ತಾ ಇದ್ದೀನಿ. ನಾವು ಹೋಗ್ತಾ ಇರೋ ಜಾಗ ಕೂಡ ಇದೇ ರೀತಿಯಾಗಿ ಕಾಣಿಸುತ್ತೆ ಅಲ್ಲಿ. ನಾವು ಈ ರೀತಿ ಎಲ್ಲರ ಜೊತೆ ಅಂದರೆ ಕೂತ್ಕೊಂಡೇ ಹೋಗಬೇಕು, ಕೆಳಗಡೆ ಚಕ್ಕಳ ಬುಕ್ ಹಾಕ್ಕೊಂಡೆ ಕೂತ್ಕೊಂಡು ಹೋಗುವಂಥದ್ದು ಬೋಟಲ್ಲಿ. ನನಗೆ ಇಷ್ಟು ಲಾಂಗಾಗಿ ಇಷ್ಟು ದೊಡ್ಡ ನದಿಯಲ್ಲಿ ನಾನು ಫಸ್ಟ್ ಟೈಮು ಲಾಂಗಾಗಿ ಜರ್ನಿ ಮಾಡಿರೋದು ಅಂದರೆ. ಸೊ ಇವಾಗ ನಾವು ಬಂದು ಗಂಗಾಸಾಗರನ ಬಂದು ಮುಟ್ಟಿದ್ವಿ. ಇಲ್ಲಿಂದ ನಾವು ಈ ಆಟೋದಲ್ಲೇ ಹೋಗಬೇಕು, ಒಂದು ನಲವತ್ತೈದು ನಿಮಿಷ ಹೋಗಬೇಕು ನಾವು. ಇಲ್ಲಿ ಅವ್ರ ಹತ್ರ ಮಾತಾಡ್ತಾ ಇದ್ವಿ. ಆದರೆ ಈ ಕಡೆ ಜನನೇ ಒಂದು ಸ್ವಲ್ಪ ಅಂದರೆ ಸುಳ್ಳು ಜಾಸ್ತಿ ಹೇಳ್ತಾ ಇರ್ತಾರೆ. ನಮ್ಮನ್ನು ನೋಡಿದ ತಕ್ಷಣವೇ ಬೇರೆ ರೇಟ್ ಹೇಳ್ತಾರೆ. ಅಂದರೆ ಹೋಗಲಿಕ್ಕೆ ಟ್ರಾವೆಲ್ ಮಾಡಲಿಕ್ಕೆ ರೆಂಟೆಲ್ಲ ಕೇಳ್ತೇವಲ್ವ, ಸೊ ಅದನ್ನು ಚೇಂಜಾಗಿ ಹೇಳ್ತಾರೆ. ಅಲ್ಲಿ ಲೋಕಲ್ ಇರೋರಿಗೆ ಬೇರೆ ಹೇಳಿಬಿಡ್ತಾರೆ, ನಮಗೆ ಅರ್ಧಕ್ಕರ್ಧ ಜಾಸ್ತಿನೇ ಹೇಳ್ತಾರೆ. ಸೊ ನಾವು ಸ್ವಲ್ಪ ಮಾತಾಡಿಕೊಂಡು ಆ ಕಡೆ ಈ ಕಡೆ ವಿಚಾರಿಸ್ಕೊಂಡು ಹೋದರೆ ತುಂಬಾ ಒಳ್ಳೆಯದು ಅಂತ ಅನ್ ಅನಿಸುತ್ತೆ ನನಗೆ. ಇಲ್ಲಿಂದ ಒಂದು ನಲವತ್ತೈದು ನಿಮಿಷ ಇದೇ ರೀತಿ ಆಟೋದಲ್ಲೇ ಹೋಗಬೇಕು. ನಾವು ಬ್ರೇಕ್ಫಾಸ್ಟ್ನ ಬೋಟಲ್ಲೇ ಮಾಡ್ಕೊಂಡ್ವಿ, ಮನೆಯಿಂದನೇ ಸ್ವಲ್ಪ ನಾಷ್ಟ ತಂದಿದ್ದೆ ನಾನು.
ಎಲ್ಲಿಗೆ ಬಂದ್ವಿ ಈಗ?
ಈಗ
ಇಲ್ಲಿ ಗಂಗಾಸಾಗರ ಬಂದ್ಬಿಟ್ರಿ.
ಹಾಂ,
ಈಗ ಗಂಗಾಸಾಗರ ಐಲ್ಯಾಂಡ್,
ಗಂಗಾಸಾಗರ್
ಗಂಗಾಸಾಗರ್ ಬ ಗಂಗಾಸಾಗರ್ ಬಂದ್ವ್ಯಾ? ಇಲ್ಲಿಂದ ಒಂದು ಹತ್ತು ನಿಮಿಷ ನಡ್ಕಂತ ಹೋದ್ರೆ ನದಿ ಸಿಗುತ್ತೆ.
ಓಯ್
ಸಾಗರ್ ಐಲ್ಯಾಂಡ್
ಇಲ್ಲೆಲ್ಲ ಆಟೋ
Honnumuttu
ಇದು ಆಟೋ ಸ್ಟ್ಯಾಂಡ್.
ಎಲ್ಲ ಅದ.
ಚಾನಲ್ ಅಲ್ಲೇನೋ ಐತೆ
ಹಾಂ ಹಾಂ ಏನೋ Honnumuttu ಚಾನಲ್.
ತಾವು ನೋಡಿಲ್ಲ.
ಇದು ಒಂದು ಆಶ್ರಮ ನೋಡ್ರಿ ಇಲ್ಲಿ. ಹ್ಞೂ
ಗಣಪತಿ ಮೋ ಗಣಪತಿ ಮೋರ್ಯ.
ಹಾಂ ಹೇಳ್ರಿ, ಪೂರ್ತಿ ಅಲ್ಲಿಂದ ಹೇಳ.
ಇಲ್ಲ, ಆಶ್ರಮ ಅದ ಇಲ್ಲಿ. ಇನ್ನೊಂದು ಇದೊಂದು ನೋಡಿದ್ದು ಗಂಗಾಸಾಗರ ಆಶ್ರಮ ಅಂತ ಬರ್ತಾರೆ. ಆ ಕಡೆನೂ ಹ್ಮ್, ಆನಂದ ಆಶ್ರಮ, ಆ ಕಡೆ ಇನ್ನೊಂದು ಬೇರೆ ಆಶ್ರಮ ಐತಿ.
ಹ್ಞೂ ಆನಂದ ಆಶ್ರಮ. ಒಟ್ಟು ಇಲ್ಲಿ ಜಾಸ್ತಿ ಈ ಐಲ್ಯಾಂಡ್ ಒಳಗೆ ಆಶ್ರಮಗಳು ಜಾಸ್ತಿ ಅದಾವು.
ಮೂರ್ನಾಲ್ಕು ಆಶ್ರಮಗಳಿದಾವೆ. ಹಾಂ, ಆಮೇಲೆ ಇಲ್ಲೇ ಇದು ಸ್ನಾನ ಮಾಡ್ಲದು.
ಮಮ್ಮಿ ಮಮ್ಮಿ, ಗಣಪತಿ
ಹ್ಞೂ ಹ್ಞೂ
ಬರ್ಬೇಕು
ಗಣ ಮಂಗಲ್ ಮೂರ್ತಿ ಮೋರ್ಯ.
ಕುಶಲ್. ಅಲ್ಲ, ಆಯ್ತು, ಅದಾಯ್ತು. ಅಲ್ಲಿ ಬೋಟ್ ಒಳಗೆ ಬಂದಲ್ಲಿ ನಿಂಗೆ ಹೆಂಗೆ ಅನಿಸ್ತು? ಫೀಲಿಂಗ್ ಹೆಂಗೆ ಅನಿಸ್ತು? ಚಂದ ಇತ್ತು.
ಹಾಂ, ಮಕ್ಕೊಂಡಿದ್ದಲ್ಲ ನೀನು.
ಮಲ್ಕೊಂಡಿದ್ದೆ ನೋಡಿದೆ ಹೆಂಗೆ ನೀರೆಲ್ಲ ಹೆಂಗಿತ್ತು ಅಲ್ಲಿ.
ನೀರೆಲ್ಲ ಸಾಕು.
ನೀರು ನೋಡಿದಿಲ್ಲ. ಆಮೇಲೆ ಬರೋ ಬಂದಾಗ ಅಲ್ಲಿ ನೀರು ಅಂದ್ರೆ ಎರಡು ಟೈಪ್ ಡಿಫ್ರೆನ್ಸ್ ಕಾಣಿಸ್ತದೆ, ಡಿಫ್ರೆನ್ಸ್ ಕಾಣಿಸ್ತಾ ಇತ್ತು.
ಹಾಂ ಹ್ಞೂ
ಈ ಕಡೆ ನೀರು ಒಂದು ಸ್ವಲ್ಪ ಅಂದ್ರೆ ಯೆಲ್ಲೋಯಿಶ್ ಟೈಪ್ ಇತ್ತು, ಆ ಕಡೆದ ನೀರು ಸ್ವಲ್ಪ ಯೆಲ್ಲೋಯಿಶ್ ಇತ್ತು.
ಹ್ಞೂ
ಆಮೇಲೆ ನಡಕದ ಒಂದು ಆ, ಇದು ನೀಲ್ಚೇರ್ ಅಂತ ಒಂದು ಜಾಗ ಇತ್ತು ಆ್ಯಕ್ಚುಲಿ.
ಹ್ಞೂ ನೀಲ ನೀರು ನೀಲಿ ಕಲರ್ ಇತ್ತಲ್ಲ ನೀರು.
ನೀಲ್ಚೇರ್ ಅಂತ ಜಾಗ ಇತ್ತಲ್ಲ, ಅಲ್ಲಿ ಫುಲ್ ಅಂದ್ರೆ ನೀಲಿ ಇತ್ತದ, ನೀಲಿ ಕಲರ್ ಇತ್ತು.
ಹಾಂ
ಅಲ್ಲಿ ಅವ್ರು ಕೇಳಿದ್ನಲ್ಲ ಬೇರೆದವ್ರಿಗೆ, ಅಂದ್ರೆ ಅದು ಆ ಕಡೆ ಈ ಕಡೆ ನದಿ ಬೇರೆ ಅಂತ, ಸ್ವಲ್ಪ ನೀರು ಎರಡು ಕೂಡಂಗಿಲ್ಲ ಅಂತಲ್ಲ, ಇದು ಬೇರೆನ ಹರಿತೈತೆ, ಅದು ಸ್ವಲ್ಪ ಬೇರೆನ ಹರಿತಾವ ಅಂತ, ಹಂಗೆ ಕಲರ್ ಚೇಂಜ್ ಅಂತ ಹೇಳಿ.
ಹಾಂ ಹಾಂ ಹ್ಞೂ ಹ್ಞೂ ಒಂದು ರಾಮಕೃಷ್ಣ ಮಿಷನ್ ಆಶ್ರಮ.
ಮಮ್ಮಿ, ಈಗ ಬಂದ.
ಹ್ಞೂ ಇದೇ ಸ್ಥಳ ಒಂದು ಪವಿತ್ರವಾಗಿರುವಂಥ ಸ್ಥಳ. ಸಾಗರವನ್ನು ಸೇರಿ ಗಂಗೆ ಸಾಗರವನ್ನು ಸೇರಿರುವಂಥ ಒಂದು ಸ್ಥಳ. ನಾವಿಲ್ಲಿ ಸ್ನಾನ ಮಾಡಿಕೊಂಡು ಅದಾದ ನಂತರ ದೇವರ ದರ್ಶನಕ್ಕೆ ಹೋಗಬೇಕು ಅಂತ ಹೇಳಿ ಇಲ್ಲಿ ಬಂದಿದ್ದೇವೆ ನಾವು. ಇಲ್ಲಿ ಆದಷ್ಟು ಈಗ ಶಂಖ ಅಥವಾ ಚಿಪ್ಪುಗಳಿಂದ ಮಾಡಿರುವಂಥ ಹೋಮ್ ಡೆಕೋರೇಟಿವ್ ಐಟಮ್ಸ್ ಎಲ್ಲ ಇಲ್ಲಿತ್ತು. ಹಾಗೆ ಇಲ್ಲಿ ಸ್ವಲ್ಪ ಪೂಜಾ ಸಾಮಾನುಗಳೆಲ್ಲ ಸಿಗ್ತಾಯಿತ್ತು. ಆಮೇಲೆ ಶಂಖದ ಬಳೆಗಳು ಕೂಡ ಇಲ್ಲಿ ಇದ್ವು. ನಾನು ನಿಮಗೆ ತೋರಿಸ್ತೇನೆ ಎಷ್ಟು ಸಾಧ್ಯನೋ ಅಂತ ಹೇಳಿ. ನಾವು ಒಂದು ಆ ಬಸ್ ಸ್ಟ್ಯಾಂಡಿಂದ ಒಂದು ಕಿಲೋಮೀಟರ್ ಆಗ್ತಾಯಿತ್ತು. ಸೊ ಹಾಗೆ ನಾವು ನಡ್ಕೊಂಡು ಬಂದ್ವಿ. ಇಲ್ಲಿಂದ ಒಂದು ಆಟೋ ಮಾಡ್ಕೊಂಡು ಹೋದ್ರಾಯಿತು ಅಂತ ಹೇಳಿ. ದೇವಸ್ಥಾನಕ್ಕೆ ಹೋಗಬೇಕಲ್ವ, ಯಾವ ಕಡೆ ಹೋಗಬೇಕು ಅಂತ ಗೊತ್ತಾಗದೆ ಗೊತ್ತಾಗಲ್ಲ ನಮಗೆ. ಅದಕ್ಕೋಸ್ಕರ ಒಂದು ಆಟೋದಲ್ಲೇ ಹೋದ್ರಾಯಿತು ಅಂತ ಹೇಳಿ ಅಂದ್ಕೊಳ್ತಾ ಇದ್ದೀವಿ. ಇವಾಗ ನಾವು ಈ ಸ್ನಾನಕ್ಕೆ ಹೋಗಬೇಕು. ಯಾಕಂದರೆ ಈಗ ಗಂಗೆ ನದಿ ಏನಿದೆ ಅಲ್ವಾ, ಸೊ ಅದು ಸ್ವೀಟ್ ಆಗಿರುತ್ತಂತೆ. ಹಾಗೆ ಈ ಕಡೆ ಸಾಗರ ನದಿ ಏನಿದೆ ಅಲ್ವಾ, ಸೊ ಇದು ಸ್ವಲ್ಪ ಉಪ್ಪಾಗಿತ್ತು, ಅಂದರೆ ಸಾಗರ ಸೇರಿರುವಂಥ ಸಹ ಉಪ್ಪಾಗಿತ್ತು. ಇದು ನಮ್ಮ ನಾವು ಸ್ನಾನ ಮಾಡಬೇಕಿದ್ರೆ ಸ್ವಲ್ಪ ಉಪ್ಪುಪ್ಪಾಗಿತ್ತು ನೀರು. ಇದು ಯಾವ ಟೈಮ್ ಅಂದರೆ ಹುಣ್ಣಿಮೆ ಟೈಮಲ್ಲಿ ಇದು ಸ್ವಲ್ಪ ಸಿಹಿಯಾಗಿರುವಂಥ ನೀರು ಬರುತ್ತಂತೆ, ಉಪ್ಪಿರೋದಿಲ್ವಂತೆ. ಹಾಗೆ ಜನವರಿ ಮತ್ತು ಡಿಸೆಂಬರ್ ಟೈಮಲ್ಲಿ, ಸಂಕ್ರಾಂತಿ ಟೈಮಲ್ಲಿ, ಸೊ ಆ ಟೈಮಲ್ಲೂ ಕೂಡ ಸಿಹಿಯಾಗಿರುವಂಥ ನೀರು ಇಲ್ಲಿ ಸಿಗುತ್ತಂತೆ. ಈ ಟೈಮಲ್ಲಿ ಜಾಸ್ತಿ ಸಾಗರ ನೀರು ಜಾಸ್ತಿ ಬರುತ್ತೆ. ಇಲ್ಲಿ ಸ್ವಲ್ಪ ಉಪ್ಪು ಉಪ್ಪಾಗಿರುವಂಥ ನೀರಿತ್ತು. ಅಂದರೆ ನಾವು ಇದೇ ಟೈಮು ಮತ್ತೆ ನಾವು ಈ ಕೋಲ್ಕತ್ತಾ ಅಂದರೆ ವೆಸ್ಟ್ ಬೆಂಗಾಲ್ ಬಿಟ್ಟು ನಾವು ಬೇರೆ ಕಡೆ ಹೋಗ್ತಾ ಇದ್ದೀವಲ್ವ, ಸೊ ಅದಕ್ಕೋಸ್ಕರ ಮತ್ತೆ ಈ ಟೈಮ್ ನಮಗೆ ಸಿಗಲ್ಲ, ಮತ್ತೆ ಯಾವಾಗ ಬರಲಿಕ್ಕಾಗುತ್ತೆ ಏನೋ ಅಂತ ಹೇಳಿ ನಾವೀಗ ಲಾಸ್ಟ್ ಟೈಮ್ ಇದು ಒಂದು ಟ್ರಿಪ್ನ ಮಾಡಿಬಿಟ್ರಾಯ್ತು, ಹಾಗೆ ದೇವಸ್ಥಾನ ದರ್ಶನ ಕೂಡ ಮಾಡ್ಕೊಂಡ್ರಾಯ್ತು ಅಂತ ಹೇಳಿ ಬಂದಿದ್ದೀವಿ ನಾವು.
ಫಸ್ಟ್ ಟೈಮ್ ಅನಿಸುತ್ತೆ ಅಂದರೆ ದೇವಾಸಿಸ್ ಅವ್ರ ಜೊತೆ ಫ್ಯಾಮಿಲಿ ಜೊತೆ ನಾವು ಟ್ರಿಪ್ ಮಾಡದೇ ಇರೋದು ಅಂತಂದರೆ, ಅಂದರೆ ಅವರು ಇಲ್ಲದಾಗ ನಾವು ಕೆಲವೊಂದು ಸರಿ ಹೋಗಿದ್ದೀವಿ, ಆದರೆ ಅವರು ಇಲ್ಲೇ ಇದ್ದು ಅವ್ರ ಜೊತೆ ನಾವು ಬಂದಿಲ್ಲ ಅನ್ನುವಂಥ ಒಂದು ಲಾಸ್ಟ್ ಆ್ಯಂಡ್ ಫಸ್ಟ್ ಟ್ರಿಪ್ ಇದೆ ಅಂತ ಅನಿಸುತ್ತೆ ನಮಗೆ. ಸೊ ಅವ್ರಿಗೆ ತುಂಬ ಅಂದರೆ ತುಂಬಾ ಮಿಸ್ ಮಾಡ್ಕೊಳ್ತಾ ಇದ್ವಿ ನಾವು. ಯಾಕಂದರೆ ಯಾವಾಗಲೂ ಜೊತೆಗೆ ಹೋಗ್ತಾಯಿದ್ವಿ ನಾವು. ಯಾವುದೇ ಒಂದು ಪ್ಲೇಸಿಗೆ ಟೂರಿಸ್ಟ್ಗೆ ಹೋದ್ರೂ ಸಹ ಜೊತೆಗೆ ಹೋಗ್ತಾಯಿದ್ವಿ. ಅಕಸ್ಮಾತ್ ಅವ್ರೇನಾದರೂ ಊರಿಗೆ ಹೋಗಿದ್ರು ಆ ಟೈಮಲ್ಲಿ ಏನಾದರೂ ರಜೆ ಇತ್ತು ಅಂದರೆ ಮಾತ್ರ ನಾವಷ್ಟೇ ಹೋಗ್ತಾಯಿದ್ವಿ. ಸೊ ಈ ಟೈಮಲ್ಲಿ ಅವ್ರನ್ನ ಅವರನ್ನು ತುಂಬಾ ಮಿಸ್ ಮಾಡ್ಕೊಂಡ್ವಿ ನಾವು. ಯಾಕಂದರೆ ಭಾಳ ದಿನದಿಂದ ಅಂದ್ಕೊಂಡಿದ್ವಿ ಜೊತೆಗೆ ಹೋಗಬೇಕು ಅಂತ ಹೇಳಿ. ಇದೇ ಟೈಮಲ್ಲಿ ಅವನ ಅವ್ರ ಮಕ್ಕಳದು ಮಕ್ ಮಕ್ಕಳದು ಕೂಡ ಎಕ್ಸಾಮ್ ಇರೋದ್ರಿಂದ ಅವರು ಬರಲಿಕ್ಕಾಗಲಿಲ್ಲ. ಸೊ ನಮಗೂ ಕೂಡ ಸಮಯ ಇರಲಿಲ್ಲಲ್ವ. ಸೊ ಅದಕ್ಕೋಸ್ಕರ ನಾವು ಕೂಡ ಇದು ಒಂದು ಟ್ರಿಪ್ನ ಬೇಗ ಮುಗಿಸ್ಕೊಂಡು ಆಮೇಲೆ ಬಾಕಿದೆಲ್ಲ ಪ್ಯಾಕಿಂಗು ಅದು ಇದೆಲ್ಲ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿ ಬಂದಿರುವಂಥದ್ದಾಗಿತ್ತು. ಈ ಒಂದು ಪವಿತ್ರ ಸ್ಥಳದಲ್ಲಿ ಕಪಿಲ ಮುನಿ ದೇವಸ್ಥಾನ ಕೂಡ ಇದೆ. ಕಪಿಲ ಮುನಿ ಯಾರು ಅಂತಂದರೆ ನಮ್ಮ ಭಗವಾನ್ ಶ್ರೀರಾಮನ ಪೂರ್ವಜರು ಇವರು. ಸೊ ಇವ್ರ ಮಕ್ಕಳಾದ ಇವ್ರ ಮಗ ರಾಜ ಏನಿರ್ತಾನಲ್ವ ಸಾಗರ್, ಸಾಗರ್ ಅನ್ನುವಂಥ ಒಬ್ಬ ರಾಜನಿಗೆ ಹದಿನಾರು ಸಾವಿರ ಮಕ್ಕಳಿರ್ತಾರೆ. ಸೊ ಆ ಎಲ್ಲ ಮಕ್ಕಳಿಗೂ ಸಹ ಇಲ್ಲಿ ಮುಕ್ತಿ ಸಿಕ್ತಿ ಸಿಕ್ಕಿರುತ್ತೆ ಈ ಒಂದು ಸ್ಥಳದಲ್ಲಿ. ಸೊ ಅದಕ್ಕೆ ಇದು ಒಂದು ಪವಿತ್ರವಾಗಿರುವಂಥ ಸ್ಥಳ. ಇಲ್ಲಿ ಬಂದು ನಾವು ದರ್ಶನ ಮಾಡಿ ಗಂಗೆ ಸ್ನಾನವನ್ನು ಮಾಡಿದರೆ ಮುಕ್ತಿ ಸಿಗುತ್ತೆ ಅನ್ನುವಂಥ ಒಂದು ನಂಬಿಕೆ ಅನ್ನುವಂಥದ್ದು ಇಲ್ಲಿ ಇತ್ತು. ಇಲ್ಲಿ ಡಿಸೆಂಬರು ಮತ್ತು ಜನವರಿ ಟೈಮಲ್ಲಿ ಲಕ್ಷಾಂತರ ಜನರು ಭಾರತಾದ್ಯಂತ ಎಲ್ಲ ಜನರು ಬಂದು ದರ್ಶನನ ಮಾಡಿಕೊಂಡು ಹೋಗ್ತಾರೆ. ಒಂದು ನಂಬಿಕೆ ಏನಪ್ಪ ಅಂದರೆ ಈ ಒಂದು ಸ್ಥಳದಲ್ಲಿ ಸ್ನಾನ ಮಾಡಿ ದರ್ಶನ ಮಾಡಿದರೆ ಒಂದು ನೂರು ಅಶ್ವಮೇಧ ಯಜ್ಞ ಮತ್ತು ಒಂದು ಸಾವಿರ ಮನೆ ಊರಿನ ದಾನ ಮಾಡುವ ಮಾಡಿದರೆ ಎಷ್ಟು ಪುಣ್ಯ ಸಿಗುತ್ತಲ್ವ, ಸೊ ಅಷ್ಟು ಪುಣ್ಯ ನಮಗೆ ದೊರಕುತ್ತೆ ಅನ್ನುವಂಥ ಒಂದು ನಂಬಿಕೆ. ಇದನ್ನು ಕೂಡ ನಮ್ಮ ಪುರಾಣಗಳಲ್ಲೆಲ್ಲ ಉಲ್ಲೇಖ ಕೂಡ ಇದೆ ಅಂತ ಹೇಳ್ತಾರೆ. ಭಾರತದಲ್ಲೇ ಪವಿತ್ರವಾಗಿರುವಂಥ ಹೆಸರಾಗಿರುವಂತಹ ನದಿ ಅಂತಂದರೆ ಪ ಗಂಗೆ ನದಿ. ಆ ಗಂಗೆ ನದಿ ಗಂಗೋತ್ರಿಯಿಂದ ರಾಜ್ಯಗಳನ್ನು ಹರ್ಕೊಂಡು ಬಂದು ಪಶ್ಚಿಮ ಬಂಗಾಳನ ಸೇರುತ್ತಾಳೆ. ಸೊ ಇಲ್ಲಿ ಸೇರಿದ ನಂತರ ಸಾಗರವನ್ನು ಸೇರುವಂಥ ಒಂದು ಸ್ಥಳ ಕೂಡ ಇದು. ಹೌದು, ಗಂಗೆ ಮತ್ತು ಸಾಗರವನ್ನು ಸೇರುವ ಒಂದು ಪವಿತ್ರ ಸ್ಥಳ ಅಂತ ಕೂಡ ಇದನ್ನು ನಾವು ಕರಿತೀವಿ. ಸೊ ಇದೇ ಕಪಿಲ ಮುನಿ ಆಶ್ರಮ ಅಂದರೆ ದೇವಸ್ಥಾನ. ಸೊ ಈ ದೇವರ ಹೆಸರುಗಳಲ್ಲಿ ತುಂಬ ಆಶ್ರಮಗಳಿದ್ದಾವೆ. ಸೊ ಉಳ್ಕೊಳ್ಳಿಕ್ಕೆ ತುಂಬ ವ್ಯವಸ್ಥೆ ಇದೆ. ಹಾಗೆ ಜನವರಿ ಮತ್ತು ಡಿಸೆಂಬರ್ ಟೈಮಲ್ಲಿ ನಾನು ಹೇಳಿದ್ನಲ್ವ, ಸೊ ಆ ಟೈಮಲ್ಲಿ ಬಂದರೆ ಸಾಕಷ್ಟು ಆಶ್ರಮಗಳಲ್ಲಿ ಫ್ರೀಯಾಗಿ ಉಳಿಲಿಕ್ಕೆ ಅವಕಾಶ ಕೂಡ ಇದೆ. ಹಾಗೆ ಊಟ ತಿಂಡಿ ಎಲ್ಲ ಫ್ರೀಯಾಗಿ ಕೊಡ್ತಾರಂತೆ. ಈ ಟೈಮಲ್ಲಿ ನಾವು ಹೋಗಿದ್ದ ಟೈಮಲ್ಲೂ ಸಹ ಅವ್ರು ಹೇಳಿದರು, ನಾವು ರೆಂಟ್ ಕೊಟ್ಟು ಉಳ್ಕೊಂಡಿದ್ವಿ. ಆದರೆ ನಾವು ಅದನ್ನು ರೆಂಟ್ ಅಂತ ಹೇಳಿ ಕನ್ಸಿಡರ್ ಮಾಡಲ್ವಂತೆ, ಅವರು ದಾನ ಅಂತ ಹೇಳಿ ಕನ್ಸಿಡರ್ನ ಮಾಡ್ತೀವಿ ಅಂತ ಹೇಳ್ತಾಯಿದ್ರು. ಸೊ ಇದನ್ನೆಲ್ಲ ಮುಗಿಸ್ಕೊಂಡು, ದರ್ಶನ ಎಲ್ಲ ಮುಗಿಸ್ಕೊಂಡು ನಾವು ಹೋಗಿ ಊಟ ಮಾಡಿಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ನ ಮಾಡಿದ್ವಿ. ತುಂಬ ಅಂದರೆ ತುಂಬ ಸ್ವಲ್ಪ ಟಯರ್ಡ್ ಅನ್ನಿಸ್ತಾ ಇತ್ತು. ಸ್ವಲ್ಪ ಬಿಸಿಲಿಗೆ ಕೂಡ ತುಂಬ ಜಾಸ್ತಿ ಓಡಾಡಿದ್ವಲ್ವ, ಅದಕ್ಕೆ ಸ್ವಲ್ಪ ಟಯರ್ಡ್ ಅಂತ ಅನ್ನಿಸ್ತಾ ಇತ್ತು. ನಮ್ಮದೆಲ್ಲ ದರ್ಶನ ಮುಗಿದಿತ್ತು. ನಾವು ಈ ಟೈಮಲ್ಲೇ ಹೋಗ್ಬೋದಿತ್ತು, ಆದರೆ ನಮಗೆ ಡೈರೆಕ್ಟ್ ಹಲ್ದಿಯಾಕ್ಕೆ ಬೋಟ್ ಇರಲಿಲ್ಲ. ಸೊ ಆ ಕಡೆ ಈ ಕಡೆ ಹಳ್ಳಿ ಲ್ಯಾಂಡ್ಸ್ ಏನಿದಾವಲ್ಲ, ಚಿಕ್ಕ ಚಿಕ್ಕ ಲ್ಯಾಂಡ್ಗಳು, ಸೊ ಅಲ್ಲಿ ಹೋಗಿಬಿಟ್ಟು ಹೈಲ್ಯಾಂಡ್ಗೆ ಹೋಗಿಬಿಟ್ಟು ಹೋಗುವಂಥದ್ದಿತ್ತು. ಸೊ ಅದಕ್ಕೋಸ್ಕರ ನಾವು ಬೇಡ, ನಾಳೆ ಬೆಳಗ್ಗೆನೇ ಹೋದ್ರಾಯಿತು ಅಂತ ಹೇಳಿ ಡಿಸೈಡ್ ಮಾಡಿಕೊಂಡು ರೂಮ್ಗೆ ಹೋಗಿ ರೆಸ್ಟ್ನ ಮಾಡಲಿಕ್ಕೆ ಮಾಡಲಿಕ್ಕೆ ಅಂತ ಹೇಳಿ ಹೋಗಿ, ಆಮೇಲೆ ಒಂದು ಸಾಯಂಕಾಲ ಒಂದು ನಾಲ್ಕೂವರೆ ಐದು ಗಂಟೆ ಎದ್ಬಿಟ್ಟು ಫ್ರೆಶ್ ಆಗಿ ಸ್ವಲ್ಪ ಹೊತ್ತು ಹೊರಗೆ ಬಂದು ಹಾಗೆ ಟೀ ಏನಾದರೂ ಕುಡಿದು ಸ್ವಲ್ಪ ಓಡಾ ಓಡಾಡಿಕೊಂಡು ಹೋದ್ರಾಯಿತು ಅಂಥೇಳಿ. ಆವಾಗ ಒಬ್ಬರು ಆಟೋದವ್ರು ಹೇಳಿದರು, ಇಲ್ಲಿ ಕೆಲವೊಂದು ಪುರಾಣ ಅಂದರೆ ಭಾಳ ಹಳೆಯ ದೇವಸ್ಥಾನಗಳಿದ್ದಾವೆ, ಸೊ ನಾ ದರ್ಶನ ಮಾಡಿಸ್ತೀನಿ ಅಂತ ಹೇಳಿದರು. ನಮಗೆ ಅದು ನಂಬಿಕೆ ಬರಲಿಲ್ಲ, ಸೊ ಸುಳ್ಳು ಹೇಳ್ತಾರೆ ಅಂತ ಅಂದ್ಕೊಂಡ್ವಿ. ಇಲ್ಲ, ಅವರು ನಿಜಾನೇ ಹೇಳಿದ್ದು. ಅವ್ರ ಜೊತೆ ಹೋದ್ಮೇಲೆ ಒಂದು ನಾಲ್ಕೈದು ದೇವಸ್ಥಾನ ದರ್ಶನ ಮಾಡಿದ್ವಿ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಸಾಯಂಕಾಲ ಒಂದು ಓಡಾಡಿದ್ದು ಒಂದು ಎರಡುನೂರ ಐವತ್ತು ರೂಪಾಯಿ ಹಿಂಗೆ ತೊಗೊಂಡ್ರು ಅವರು. ಸೊ ತುಂಬ ಚೆನ್ನಾಗಿ ನಮಗೆ ದರ್ಶನನ ಮಾಡಿಕೊಟ್ರು. ಸೊ ಇದೇ ನೋಡಿ, ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೇನಲ್ವ, ಸೊ ಇದೇ ಕಪಿಲಮುನಿ ದೇವಸ್ಥಾನ. ಇವಾಗೆಲ್ಲ ತುಂಬ ಖಾಲಿ ಇದೆ. ಆ ಟೈಮಲ್ಲಿ ಮತ್ತು ಸಂಕ್ರಾಂತಿ ಟೈಮಲ್ಲಿ ಮಾತ್ರ ಇಲ್ಲಿ ಕಾಲು ಇಡಲಿಕ್ಕೂ ಸಹ ಜಾಗ ಇರಲ್ವಂತೆ, ಅಷ್ಟೊಂದು ರಶ್ ಇರುತ್ತಂತೆ. ಇಲ್ಲಿ ಎಲ್ಲ ಕಡೆಯಿಂದನೂ ಬರ್ತಿರ್ತಾರಂತೆ. ಹಾಗೆ ಇಲ್ಲಿ ಕೆಲವೊಂದು ಶಾಪ್ಗಳು ಕೂಡ ಇದು, ಶಾಪಿಂಗ್ ಮಾಡೋರಿದ್ದರೆ ಇಲ್ಲಿ ಮಾಡ್ಬೋದು. ನಾನು ಜಸ್ಟ್ ನೋಡಿಕೊಂಡು ಬಂದೆ ಅಷ್ಟೇ. ಹಾಗೆ ಕೆಲವೊಂದು ಫೋಟೋಸ್ನ ಕೂಡ ತೆಗೆಸ್ಕೊಂಡ್ವಿ ನಾವು. ನೋಡಿದ್ರಲ್ವ ಎಷ್ಟು ಸೂಪರಾಗಿ ಕಾಣಿಸ್ತಾ ಇದೆ. ಹಾಗೆ ತುಂಬ ಜಾಗ ಕೂಡ ತುಂಬ ಜಾಸ್ತಿ ಇತ್ತು. ನಮಗೆ ಈಗ ಖಾಲಿ ಖಾಲಿ ಅಂತ ಅನ್ನಿಸ್ತಾ ಇದೆ. ಸೊ ಈ ಜಾತ್ರೆ ಆ ಟೈಮಲ್ಲೆಲ್ಲ ತುಂಬ ರಶ್ ಆಗಿರುತ್ತಂತೆ. ಸೊ ಇಲ್ಲಿ ಜಸ್ಟ್ ನೋಡಿಕೊಂಡು ಹಾಗೆ ಕೆಲವೊಂದು ಫೋಟೋಸ್ನ ತೆಗೆಸ್ಕೊಂಡ್ವಿ ನಾವು. ಭಾಳಷ್ಟು ಆಶ್ರಮಗಳು ಕಾಣಿಸ್ತಾ ಇದ್ದು ನಮಗೆ ಇಲ್ಲಿ. ಸೊ ನಾವು ಉಳಿದಿರುವಂಥ ಆಶ್ರಮ ಇದೇ ಇದೇ ಆಗಿತ್ತು. ಸೊ ರೂಮೆಲ್ಲ ಚೆನ್ನಾಗಿತ್ತು, ತುಂಬ ಖಾಲಿ ಖಾಲಿ ಅಂತ ಅನ್ನಿಸ್ತಾ ಇತ್ತು. ಸೊ ಇಲ್ಲಿ ಊಟ, ಇಲ್ಲಿ ಒಳಗಡೆ ಊಟ ಕೂಡ ಇರುತ್ತಂತೆ, ನಾವು ಮೊದಲೇ ಆರ್ಡರ್ ಮಾಡಬೇಕು. ಹಾಗೆ ವೆಜ್, ಪ್ಯೂವರ್ ವೆಜ್ ಊಟ ಮಾಡ್ತಾರೆ. ಆಮೇಲೆ ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಕೂಡ ಯೂಸ್ ಮಾಡಿ ಅಡುಗೆ ಮಾಡಲ್ವಂತೆ ಒಳಗಡೆ ಊಟ ಆಗಿತ್ತು. ಇದೇ ಹೋಟೆಲ್ಗೆ ಹೋಗಿ ರೆಸ್ಟ್ ಮಾಡಿ ನಾವೀಗ ಟೀ ಕುಡಿದ್ರಾಯ್ತು ಅಂತ ಹೇಳಿ ಫ್ರೆಶ್ ಆಗಿಬಿಟ್ಟು ಹೋಗ್ತಾ ಇದ್ದೀವಿ.
ರೂಮೆಲ್ಲ ಚೆನ್ನಾಗೈತಿ.
ಆ ಕಡೆ ತೋರಿಸ, ಅಲ್ಲಿ ದೇವಸ್ಥಾನ ಇತ್ತು ಒಂದು.
ಇದನ್ನು ಆ್ಯಕ್ಚುಲಿ ಫೈನಾನ್ಸ್ ಇದು ಮಾಡಿ ಹಿಂಗೆ ಆಶ್ರಮ ಕಟ್ಸಿರ್ತಾರಲ್ಲ, ಆ ಟೈಪ್ ಆಶ್ರಮ ಅದ. ಇಲ್ಲಾಂದ್ರೆ ಈಗ ಬಂದು ಉಳಿದಿರ್ತೀವಲ್ಲ ನಾವೀಗ, ಏನು ಬುಕ್ ಮಾಡಿವಲ್ಲ ಅಮೌಂಟ್ ಬೇಕಾದ್ರೆ ನಾವು ಇನ್ಕಮ್ ಟ್ಯಾಕ್ಸ್ ಒಳಗೆ ರಿಟರ್ನ್ ತೊಗೋಬೋದು.
ಹ್ಞೂ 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 ಹ್ಞೂ
ಅದು ಬೆನಿಫಿಟ್ ಐತಿ. ಅದು ಆ ಟೈಪ್ ಒಂದು ಟ್ಯಾಕ್ಸ್ ಬೆನಿಫಿಟ್ ಸಿಗುತ್ತೆ.
ಹ್ಞೂ
ಅದು ಒಂದು ಟೈಪ್ ಡೊನೇಷನ್ ಮಾಡ್ದಂಗೆ ನಾವಿದು ಇದ್ರೊಳಗೆ ಉಳಿದಿದ್ದು ಆ ಟೈಪ್ ಇದೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ಇಲ್ಲಿ ಊಟ ಬೇಕಂದ್ರೆ ಈಗ ಮಾಡ್ತಾರೆ. ಈಗಿನ ಟೈಮ್ನಾಗ ಜನ ಯಾತ್ರೆಗಳು ಆ್ಯಕ್ಚುಲಿ ಕಡಿಮೆ ಇದಾರೆ.
ಹ್ಞೂ ಸಾಕು ಸಾಕು, ಒಂದೇ ಸತಿ. ಹ್ಞೂ ಹ್ಞೂ
ಈಗ ಯಾತ್ರೆಗಳು ಬರೋ ಸ್ವಲ್ಪ ಕಡಿಮೆ ಇಲ್ಲೇ. ಮೇನ್ ಟೈಮ್ ಅಂದ್ರೆ ಇವ್ರದ್ದು ಜನವರಿ ಟೈಮ್ ಒಳಗೆ ಅದು ಸಂಕ್ರಾಂತಿ ಪೂಜೆ ಇರುತ್ತಲ್ಲ, ಆ ಟೈಮ್ ಒಳಗೆ ಜನ ಬರ್ತಾರಲ್ಲಿ, ಭಾಳ ಜನ ಬರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆ ಟೈಮ್ ಒಳಗೆ ಇವ್ರು ಏನಂದ್ರೆ ಬುಕ್ಕಿಂಗ್ ಅವಾಗ ಸಿಗಂಗಿಲ್ಲ ಅಂತ ನಮಗೆ, ಬಂದು ಹಾಲ್ ಒಳಗೆ ಉಳಿಯುವಂತ ಆ ಊಟ ಗೀಟ ಮಾಡೋದು ಫ್ರೀ ಒಳಗೆ.
ಹ್ಞೂ ಹ್ಞೂ
ಆಮೇಲೆ ಹಾಲು ಫ್ರೀ ಒಳಗೆ ಕೊಡ್ತಾರೆ ಉಳಿಯಾಕ.
ಹ್ಞೂ
ಅವಾಗ ಏನಂದ್ರೆ ಅವರು ಇವ್ರು ಬಂದಿರ್ತಾರಲ್ಲ ಜಾಸ್ತಿ ಸಂತರು ಅವ್ರೆಲ್ಲ ಬಂದಿರ್ತಾರಲ್ಲ, ವ್ಯಾಸರವ್ರೆಲ್ಲ, ಅವ್ರಿಗೆ ಕೊಟ್ಬಿಟ್ಟಿರ್ತಾರೆ ಅವ್ರು.
ಹ್ಞೂ
ಇದು ಕಪಿಲ್ ಮುನಿ ಆಶ್ರಮ ಅಲ್ಲ, ಹಾಗಾಗಿ ಋಷಿ ಮುನಿಗಳು ಅವ್ರಿಗೆ ಬಂದಿರ್ತಾರಲ್ಲ, ಅವರಿಗೆ ಫುಲ್ ಬುಕ್ಕಿಂಗ್ ಇಟ್ಟಿರ್ತಾರೆ ಅವರು.
ಹ್ಞೂ ಹ್ಞೂ ಹ್ಞೂ
ಹಂಗಾಗಿ ಆ ಟೈಮ್ನಾಗ ಅವರು ಸ್ಪೇರ್ ಮಾಡಂಗಿಲ್ಲ ಯಾರಿಗೂ.
ಹ್ಞೂ
ಇದು ನೋಡಿ ಇಲ್ಲಿ ದೇವಸ್ಥಾನ ಎಷ್ಟು ಎಷ್ಟು ಮಸ್ತಾಗಿ ಮಾಡ್ಯಾರ. ಹನುಮಂತ ದೇವರು ಮತ್ತು ಆಮೇಲೆ ರಾಧಾಕೃಷ್ಣ ಏನು ಚೆಂದಾಗೈತೆ ಅಂದರೆ. ಹಾಂ
ಮಮ್ಮಿ,
ಕುಶಾಲ್. ಹ್ಞೂ ರಾಧಾಕೃಷ್ಣ, ಸೀತಾರಾಮ, ಹನುಮಾನ್ಜಿ ಅವ್ರ ದುರ್ಗಾ ಮಾತಾ, ದುರ್ಗಾ ಪರಮೇಶ್ವರಿ.
ಮಮ್ಮಿ, ಆಮೇಲೆ ನಂಗೆ ಪೈಸಾ ಕೊಡ್ತೀಯ?
ಅಲ್ಲ ನೀನು ಮಾಡತ್ತೀನಿ ಹಿಂಗೆ.
ಪೈಸಾ ಪೈಸಾ
ಕೊಡ್ತೀನಿ ಕೊಡ್ತೀನಿ ಅಂತ ಪೈಸಾ ಹಾಕ್ತೀಯ ಅಲ್ಲಿ?
ಇದ್ರಾಗ ಇದ್ರಾಗ.
ಓಕೆ ಓಕೆ, ನಾ ಕೊಟ್ಟೆ ಕೊಟ್ಟೆ.
ಹ್ಞೂ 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 ಇವಾಗ ನಾವು ಆಟೋದಲ್ಲಿ ಹಳ್ಳಿಯಲ್ಲಿರುವಂಥ ಹಳೆಯ ದೇವಸ್ಥಾನಗಳನ್ನು ನೋಡ್ಕೊಳ್ಳೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಒಂದು ಐದಾರು ದೇವಸ್ಥಾನನ ತೋರಿಸ್ತೇನೆ ನಾನು. ನಿಮಗೆ ತುಂಬ ಅಂದರೆ ತುಂಬಾ ಖುಷಿ ಅಂತ ಅನಿಸುತ್ತೆ, ನೀವು ಹೇಳ್ತೀರಾ ನನಗೆ ಅಂತ ಹೇಳ್ತಾಯಿದ್ರು. ಸೊ ನಿಜವಾಗ್ಲೂ ನಮಗೆ ತುಂಬ ಅಂದರೆ ತುಂಬಾ ಖುಷಿ ಆಯಿತು. ಸಾಯಂಕಾಲ ಆಗಿರೋದ್ರಿಂದ ಎಲ್ಲ ದೇವಸ್ಥಾನಗಳಲ್ಲಿ ಪೂಜೆ ಕೂಡ ನಡೀತಾ ಇತ್ತು, ಹಾಗೆ ಆರತಿ ಕೂಡ ನಡೀತಾ ಇತ್ತು. ಸೊ ಅದರಲ್ಲಿ ನಾವು ಸ್ವಲ್ಪ ಭಾಗವಹಿಸಿದ್ರಿಂದ ತುಂಬ ಅಂದರೆ ತುಂಬಾ ಮನಸ್ಸಿಗೆ ಚಲೋ ಅಂದರೆ ಭಾಳ ಚಲೋ ಅನ್ಸಾತಿತ್ತು, ಅಂದರೆ ಫ್ರೆಶ್ ಅಂತ ಅನ್ನಿಸ್ತಾ ಇತ್ತು. ಇದು ಕಾಳಿ ಮಾತಾ ಅಂದರೆ ಪಾತಾಳ ಕಾಳಿ ದೇವಸ್ಥಾನ ಅಂತ ಇದು, ಅಂದರೆ ನೆಲದಲ್ಲೇ ಕಾಳಿ ದೇವಸ್ಥಾನ ಇರುವಂಥದ್ದು. ಸೊ ಇಲ್ಲಿ ಹೋಗಿ ಕೂಡ ನಾವು ದರ್ಶನನ ಮಾಡ್ಕೊಂಡು ಬಂದ್ವಿ. ಆದರೆ ಇಲ್ಲಿ ಇನ್ನೂ ಪೂಜೆ ಸ್ಟಾರ್ಟ್ ಮಾಡಿ ಮಾಡಿರಲಿಲ್ಲ. ಸೊ ಹಾಗೆ ಹೋಗಿ ದರ್ಶನನ ಮಾಡ್ಕೊಂಡು ಬಂದ್ವಿ.
ಅಂದರೆ ಪಾತಾಳದಲ್ಲಿ ಅಂದರೆ ನೆಲದಲ್ಲಿ ಒಳಗಡೆ ದೇವಿ ಇದ್ದಾಳಂತೆ. ಸೊ ಇದ್ರದ್ದು ಕೂಡ ಅವರು ಸ್ವಲ್ಪ ನಮಗೆ ಹಿಸ್ಟ್ರಿ ಹೇಳಿದರು, ಸ್ವಲ್ಪ ಬೆಂಗಾಲಿ ಹಿಂದಿ ಮಿಕ್ಸ್ ಮಾಡಿ ಹೇಳಿ.
इधर उड़ीसा है, उड़ीसा भुवनेश्वर,
ಹಾಂ
ಹಾಂ ಹಾಂ
इधर है बांग्लादेश।
ಹಾಂ ಇದರ್ ಬಾಂಗ್ಲಾದೇಶ್.
इधर यहाँ हाँ, ये जो स्टीमर जा रहा लंका, श्रीलंका,
ಹಾಂ
ಹಾಂ
अंडमान निकोबार, बंगोपसागर,
ಹಾಂ
ಹಾಂ
अटलांटिक महासागर, प्रशांत महासागर, जहाँ पर आप लोग खड़ा है ये पातालपुरी गंगा सागर शंकर दर्शन कपिल भगवान का जगह, जो गंगा माता हिमालय से लेके आता है भागीरथी यहाँ ही है।
ಹಾಂ ಹಾಂ ಹಾಂ
जो कपिल भगवान जो तपस्या किए हैं सगो राजा।
ಆಟೋ ಡ್ರೈವರ್ ಅಂತೂ ನಮಗೆ ತುಂಬ ಚೆನ್ನಾಗಿ ಅದರ ಹಿಸ್ಟ್ರಿಯನ್ನು ಹೇಳ್ತಾಯಿದ್ರು. ತುಂಬ ಅಂದರೆ ತುಂಬಾ ಖುಷಿ ಆಯಿತು ಅದನ್ನೆಲ್ಲ ಕೇಳಿ. ಸೊ ಆ ಹಿಸ್ಟ್ರಿ ಅವ್ರು ಹೇಳಿರೋದನ್ನೆಲ್ಲ ಲಾಂಗಾಗಿ ವಿಡಿಯೋನ ಹಾಕಿಬಿಟ್ರೆ ತುಂಬ ಲಾಂಗ್ ಆಗಾಗುತ್ತೆ ಅಂತ ಹೇಳಿ ನಾನು ಕಟ್ ಮಾಡಿದ್ದೀನಿ. ಹಾಗೆ ಅದರ ನೆಕ್ಸ್ಟ್ ನಾವು ಕಾಳಿ ದೇವಸ್ಥಾನ ಆದ ತಕ್ಷಣ ಇಲ್ಲಿ ಹನುಮಾನ್ಜಿ ಅಂದರೆ ಆಂಜನೇಯ ದೇವಸ್ಥಾನಕ್ಕೆ ಬಂದು ದರ್ಶನ ಮಾಡಿಕೊಂಡು ಮತ್ತೆ ನಾವು ನೆಕ್ಸ್ಟ್ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಹೇಳಿ ಹೊರಟ್ವಿ. ಇಲ್ಲಿ ಲಕ್ಷ್ಮೀನಾರಾಯಣ ದೇವಸ್ಥಾನಕ್ಕೆ ಬಂದ್ವಿ ನಾವು.
ಬೋರ್ಡ್ ಲಕ್ಷ್ಮೀ ನಾರಾಯಣ ಮಂದಿರ
ಹಾಂ ನೋಡ್ತೀರಿ ಲಕ್ಷ್ಮೀನಾರಾಯಣ ಬಂದ್ವಿ ನಾವು ಅಂತ ಇಂತೂ ಇಲ್ಲಿ ನೋಡಲಿಕ್ಕೆ. ಅದೇ ಲಕ್ಷ್ಮೀನಾರಾಯಣ ಟೆಂಪಲ್, ಜೋಗೇಂದ್ರ ಮಠ ದೇವಸ್ಥಾನ ಕಾಣಿಸತೈತೆ ನೋಡಿ ಈಗ ಲಕ್ಷ್ಮೀನಾರಾಯಣ.
ಅಲ್ಲ ನೋಡಿಲ್ಲ,
ಹ್ಞೂ ಯಾವುದಂದೆ
ಇಲ್ಲ ನೀರ್ ಬರ್ತಾವ ಏನ್ ಬರ್ತಾವ ಗೊತ್ತಿಲ್ಲ.
ಏನ್ರ
ಅಲ್ಲ ಪೈಪ್ ಇಟ್ಟಾರ, ನೋಡಿ ಕ್ಯಾಂಡಲ್ ತರ ಕಾಣುತ್ತೆ.
ಪೈಪನ್ನ ಕರೆಂಟ್ ಅನ್ಸ್ತದ ನೈಟ್ ಟೈಮ್ನಾಗ ಏನ್ರ ಲೈಟ್ ಗೀಟ್ ಹಚ್ಚಾಕ ಏನ್ರ ಇರ್ಬೇಕದ.
ಡ್ಯಾಡಿ ತೋರ್ಸ ನಂಗೆ ತೋರ್ಸ.
निर्विशेष शून्य वादे पाश्चात्य देश तारिणे नमस्ते सरस्वती देवे गौरवाणी प्रचारिणे निर्विशेष शून्यवादी पाश्चात्य देश।
ಹ್ಞೂ
ಇಲ್ಲಿ ಯಾವ ರೋಡ್ ಪೂಜೆ ಕಂಟಿನ್ಯೂಸ್ ಮಾಡ್ತಾ ಇರ್ತಾರೆ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
बंद करो, बंद करो, कर दिया चालू, चालू कर दिया वो। हाँ।
ಚಾಲು ಕಿಯಾ? ಬಂದ್ ಕಿಯಾ? ಹಾಂ.
अब
वृंदावन धाम की, मायापुर नवद्वीप धाम की, श्री धाम की, जगन्नाथ सुभद्रा महारानी की, गंगा मैया जमुना मैया की, भक्ति देवी तुलसी महारानी की, हरिनाम संकीर्तन की, भगवान हरिनाम संकीर्तन की, ब्रजेर पावन अवतार शचीनंदन गौर हरि की जय। जगन्नाथ बलदेव सुभद्रा महारानी सचिनंदन गौर हरि नित्यानंद रामचंद्र भगवान नृसिंहदेव शुभ संध्याकालीन आरती की, आज योगदानकारी भक्तवृंद की जय। जगन्नाथ देव रथयात्रा महामहोत्सव की जय। गुंडिचा मंदिर की जय। ब्रजेश्वरी श्रीमती।
ಎಲ್ಲ ದೇವಸ್ಥಾನ ದರ್ಶನ ಮಾಡಿಕೊಂಡು ರೂಮ್ಗೆ ಹೋಗಿ, ನೈಟ್ ಲೇಟಾಗಿ ಹೋಯಿತು, ರೂಮ್ಗೆ ಹೋಗಿ ವಿಡಿಯೋನ ಮಾಡಲಿಕ್ಕೆ ಆಗಲಿಲ್ಲ. ಇದು ನೆಕ್ಸ್ಟ್ ಡೇ ಬೆಳಗ್ಗೆ ವಿಡಿಯೋ. ನಾವೀಗ ರೆಡಿ ಆಗಿಬಿಟ್ಟು ಬೆಳಗ್ಗೆ ಒಂದು ಆರೂವರೆ ಅನ್ನೋತ್ತಲೇ ನಾವು ಹೊರಡ್ತಾ ಇದ್ದೀವಿ. ಇಲ್ಲಿಂದ ಆಟೋದಲ್ಲಿ ಹೋಗಬೇಕಲ್ವ, ಒನ್ ಅವರು ನಾವು ಇಲ್ಲಿಂದ ಆಟೋದಲ್ಲಿ ಹೋಗಬೇಕು, ಅಲ್ಲಿಂದ ಬೋಟಿಗೆ ಹೋಗಬೇಕು. ಸೊ ಇಲ್ಲಿ ಆಟೋದವ್ರು ಹೇಳ್ತಾಯಿದ್ರು ಬೆಳಗ್ಗೆ ಬೇಗನೆ ಹೊರಟ್ಬಿಡಿ ನೀವು, ಇಲ್ಲಾಂದರೆ ಮತ್ತೆ ಬೋಟ್ ಮಿಸ್ ಆದರೆ ನಿಮಗೆ ಬ ಮತ್ತೆ ಬೋಟ್ ಯಾವುದು ಸಿಗೋದಿಲ್ಲ ಅಂತ ಹೇಳ್ತಾಯಿದ್ರು. ಅದಕ್ಕೋಸ್ಕರ ಆದಷ್ಟು ಬೇಗನೆ ಹೊರಡಬೇಕು ಅಂತ ಹೇಳಿ ಒಂದು ಆರೂವರೆ ಹೀಗೆ ನಾವು ಹೊರಟ್ವಿ. ಇಲ್ಲಿಂದ ಒನ್ ಅವರ್ಸ್ ಒನ್ ಅವರ್ ಬೇಕಾಗುತ್ತೆ ಅಲ್ಲಿ ಹೋಗಿ ಮುಟ್ಲಿಕ್ಕೆ. ಚಲೋ ಭಯ್ಯ, ಹಲ್ದಿಯಾ ಜಾಯೇಗಾ? ಹಲ್ದಿಯಾ ಕಿತ್ನಾ ಬಜೆ? ನौ ಬಜೆ ಜಾಯೇಗಾ. ಜಲ್ದಿ ಆ ಗಯೆ ಹಮ್ ಲೋಗ್. ಅದು ಅಲ್ಲಿಂದ ಅಲ್ಲಿ ಬೋಟ್ ಕಳ್ಸೋದದು.
ನೀ ನಿಂದ್ರೆ, ನಿಂದು ವಿಡಿಯೋ ಮಾಡ್ತೀನಿ ಜೊತೆ, ನೀ ಆಮೇಲೆ ವಾಯ್ಸ್ ಬಿಡಿ ಅಂತ.
ಆಮೇಲೆ ಹಿಂಗೆ ಕಟ್ಟಾಕ್ ಬೇಕಲ್ಲ, ಇನ್ನ ಮಾಡಾಕರ ಅನ್ಸುತ್ತೆ.
ನಿನ್ನೆ ಇಲ್ಲಿಂದ ಹಿಂಗೆ ಇಳಿದು ಬಂದೈತನ ಈ ಕಡೆ.
ನಾವೀಗ ಹಲ್ದಿಯಾಗೆ ಹೊರಟ್ವಿ. ಒಂದು ಒಂಬತ್ತು ಗಂಟೆ ನಾವು ಇಲ್ಲಿ ಬೋಟ್ ಸ್ಟಾರ್ಟ್ ಆದರೆ ನಾವು ಒಂದು ಹನ್ನೊಂದುವರೆ ಹನ್ನೆರಡು ಗಂಟೆ ಅನ್ನೋಷ್ಟರಲ್ಲಿ ಮನೇಲಿದ್ವಿ. ಸ್ವಲ್ಪ ಬೇಗ ಹೋ ಬೇಗ ಹೋಗಿ ರೀಚ್ ಆದ್ವಿ ಅಂತ ಅಂದ್ಕೊಳ್ತೀನಿ ನಾನು. ಅಲ್ಲಿಂದ ರೀಚ್ ಆದ ತಕ್ಷಣ ಇವರು ಕೂಡ ಮಧ್ಯಾಹ್ನ ಆಫ್ ಡೇ ಆಫೀಸಿಗೆ ಹೋಗಬೇಕು ಅಂತ ಹೇಳ್ತಾಯಿದ್ರು. ನಾವು ಕಾರ್ನ ನಮ್ಮ ಗೊತ್ತಿರೋರ ಮನೆ ಹತ್ರ ನಿಲ್ಲಿಸ್ಬಿಟ್ಟು ಬಂದಿದ್ವಿ. ಸೊ ಅಲ್ಲಿಂದ ನಾವು ಕಾರ್ನ ತೊಗೊಂಡು ಮನೆಗೆ ಹೋಗಿ ಮನೆಗೆ ಹೋದ್ವಿ. ಮನೆಗೆ ಹೋದ ತಕ್ಷಣ ಇವರು ಆಫೀಸಿಗೆ ಹೊರಟರು. ನಾವು ಕೂಡ ವಿಡಿಯೋನ ಅಲ್ಲಿ ಇಳಿಯುವಾಗ ಆಮೇಲೆ ಮನೆಗೆ ಹೋದ್ಮೇಲೆ ವಿಡಿಯೋ ಮಾಡಲಿಕ್ಕಾಗಲಿಲ್ಲ, ಯಾಕಂದರೆ ಸ್ವಲ್ಪ ಬೇಗ ಅಡುಗೆ ಮಾಡಿ ಅವರು ಊಟ ಮಾಡ್ಕೊಂಡು ಹೋಗ್ತಾರೆ ಅನ್ನೋ ಕಾರಣಕ್ಕೆ ಫ್ರೆಶ್ ಆಗಿಬಿಟ್ಟು ಅಡುಗೆ ಮಾಡಿಕೊಂಡು ಊಟನೇ ಮಾಡ್ಕೊ ಊಟನ ಮಾಡಿ ಆಫೀಸಿಗೆ ಹೋದ್ರು ಅವರು. ಸೊ ನಿಮಗೆ ಇವತ್ತಿನ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸಿಗೆ, ಫ್ಯಾಮಿಲಿ ಗ್ರೂಪಿಗೆ ವಿಡಿಯೋನ ಶೇರ್ ಮಾಡಿ. ಮತ್ತೆ ನೆಕ್ಸ್ಟ್ ಬ್ಲಾಗಲ್ಲಿ ಸಿಗ್ತೀನಿ. Thank you.